ಗುರುಗಳೇ, ನೀವು ಇಷ್ಟೊತ್ತು ಕಾಲಾಷ್ಟಮಿ ವಿಶೇಷ ಕಾರ್ಯಕ್ರಮದಲ್ಲಿ ಇಷ್ಟೊಂದು ವಿಸ್ತಾರವಾಗಿ ಇದರ ಬಗ್ಗೆ ತಿಳಿಸ್ಕೊಟ್ರಿ. ಹಾಗಾದರೆ ಕಾ ಕಾಲಭೈರವನ ಸನ್ನಿಧಿ ಎಲ್ಲೆಲ್ಲಿದೆ ತಿಳಿಸ್ಕೊಡ್ತೀರಾ?
ಕಾಲಭೈರವೇಶ್ವರನ ದಿವ್ಯ ಸನ್ನಿಧಿಗಳಲ್ಲಿ ಬಹಳ ವಿಶೇಷಕರವಾದ್ದು ನಮ್ಮ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿರ್ತಕ್ಕಂತಹ ಒಂದು ದೇವರ ಮನೆ ಅನ್ನುವಂತಹ ಸ್ಥಳದಲ್ಲಿರುವಂಥ ದೇವಸ್ಥಾನ. ಇದರ ಒಂದು ಆ ಪ್ರಸಿದ್ಧಿಯುತವಾದ ಪ್ರತೀತಿ ಸುಮಾರು ಕಡಿಮೆ ಅಂದ್ರೂ ಒಂದು ಏಳ್ನೂರು ಎಂಟುನೂರು ವರ್ಷಗಳಿಂದಲೂ ಸಹ ಭಾಳ ವಿಶೇಷವಾಗಿ ಅದರ ಪ್ರತೀತಿಯನ್ನು ಅದು ಕಂಡುಕೊಂಡ್ಬಂದಿದೆ. ಒಟ್ಟಾರೆ ಈ ಒಂದು ದಿವ್ಯ ಸನ್ನಿಧಿಯಲ್ಲಿ ಸ್ವಾಮಿಯ ಒಂದು ಆ ವರಪ್ರದ ನೋಟ, ಆ ಪ್ರಸನ್ನಯುಕ್ತ ನೋಟ ಭಕ್ತರ ಪಾಲಿಗೆ ಅವರ ಕಷ್ಟಗಳನ್ನು ಕಳೀತಕ್ಕಂಥದ್ದು, ಅವರ ಯಾವುದೇ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರುವಂತಹ ಆ ಪಾಪ ಕರ್ಮಗಳ ವಿಚಾರವನ್ನು ತೊಳಿತಕ್ಕಂಥದ್ದು. ಹಾಗಾಗಿ ಇಲ್ಲಿ ಈ ಒಂದು ಸ್ವಾಮಿಯ ಒಂದು ಸೇವೆಯಿಂದ ಈ ಕಾಲಭೈರವನ ಒಂದು ಸನ್ನಿಧಿಯಲ್ಲಿ ಕುತ್ಕೊಂಡು ಒಂದು ಹದಿನೈದು ನಿಮಿಷಗಳ ಕಾಲ ಬರೀ ಧ್ಯಾನ ಮಾಡಿ ಸ್ವಾಮಿಯನ್ನು ಆ ನೆನ್ಕೊಂಡ್ರೆ ಸಾಕು, ಏನೋ ಒಂದು ವಿಧವಾದಂತಹ ಒಂದು ಕಷ್ಟದಿಂದ ಈಚೆಗೆ ಬರುವಂತಹ ಒಂದು ಆ ಆ ಭಯಮುಕ್ತ ವಾತಾವರಣ ಒಬ್ಬ ವ್ಯಕ್ತಿಯಲ್ಲಿ ಖಂಡಿತವಾಗಲೂ ಸಹ ನಾವು ಕಾಣ್ಬೋದು. ಅಂಥ ವಿಶೇಷವಾದ ಕ್ಷೇತ್ರ ಈ ಈ ಒಂದು ಕಾಲಭೈರವನ ಒಂದು ದಿವ್ಯ ಸನ್ನಿಧಿ ಇರುವಂಥದ್ದು ದೇವರ ಮನೆ ಅನ್ನುವಂತಹ ಸ್ಥಳ. ಇದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು. ಅದು ಬಿಟ್ಟರೆ ಮುಂದೆ ಗೋಕರ್ಣನಾಥೇಶ್ವರನ ಸನ್ನಿಧಿಯಲ್ಲಿ ಗೋಕರ್ಣದಲ್ಲಿ ಇರ್ತಕ್ಕಂತಹ ಕಾಲಭೈರವನ ಒಂದು ದಿವ್ಯ ಸಾನ್ನಿಧ್ಯ. ಈ ದಿವ್ಯ ಸಾನ್ನಿಧ್ಯದಲ್ಲಿ ಯಾವೊಬ್ಬ ವ್ಯಕ್ತಿ ಚಂದ್ರೋದಯದ ಸಂದರ್ಭದಲ್ಲಿ ಸ್ವಾಮಿಯನ್ನು ಏನು ದರ್ಶನ ಮಾತ್ರ ಮಾಡ್ತಾನೆ, ಅವನಿಗೆ ಅಷ್ಟಕ್ಕೇನೆ ಅವನ ಕಷ್ಟ ಕಾರ್ಪಣ್ಯಗಳು ಎಷ್ಟೋ ಕಳೆದೋಗ್ತದೆ. ಹಾಗಾಗಿ ಕಷ್ಟಗಳನ್ನ ಸವಿಸ್ತಕ್ಕಂಥದ್ದು ಅದು ಸುಲಭೋಪಾಯ ಅಲ್ಲ, ಅದು ಬಹಳ ದುರ್ಗಮ ಮಾರ್ಗ ಅಂತ ಹೇಳ್ತಾರೆ. ಹಾಗಾಗಿ ಆ ದುರ್ಗ ಅದು ಒಂದು ದುರ್ಗಮ ಮಾರ್ಗದಲ್ಲೂ ಸಹ ಸುಲಭೋಪಾಯದಲ್ಲಿ ಒಂದು ಕಷ್ಟವನ್ನು ಕಳ್ಕೊಳ್ಳುವಂತಹ ಒಂದು ವಿಷಯ ಇದೆ ಅಂತಂದರೆ ಅದು ಈ ಕಾಲಾಷ್ಟಮಿಯ ಸಂದರ್ಭದ ಚಂದ್ರೋದಯದ ಕಾಲದಲ್ಲಿ ಈ ಗೋಕರ್ಣನಾಥೇಶ್ವರನ ಸನ್ನಿಧಿಯಲ್ಲಿ, ಮಹಾಬಲೇಶ್ವರನ ಸನ್ನಿಧಿಯಲ್ಲಿ ಇರ್ತಕ್ಕಂತಹ ಈ ಕಾಲಭೈರವೇಶ್ವರ ಸ್ವಾಮಿಯ ಒಂದು ಪುಣ್ಯ ದರ್ಶನದಿಂದಾಗಿ ಸಿಗುತ್ತೆ ಅಂತಂದರೆ ಅದು ನಿಜವಾಗ್ಲೂ ಅದು ಸಂಪದ್ಭರಿತವಾದ ಒಂದು ಭಾಗ್ಯವೇ ಸರಿ ಅಂತ ಹೇಳ್ಬೋದು. ಹಾಗಾಗಿ ಈ ಕಾಲಾಷ್ಟಮಿಯ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳು ಅವ್ರು ಯಾರೇ ಆಗಿರಲಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇಂಥ ಒಂದು ಕಾಲಭೈರವನ ಒಂದು ಸನ್ನಿಧಿಗೆ ಹೋಗಿ ಚಂದ್ರೋದಯದ ಕಾಲದಲ್ಲಿ ದರ್ಶನ ಮಾಡೋದ್ರಿಂದಲೇ ಎಷ್ಟೋ ಒಳ್ಳೆಯದಾಗ್ತದೆ. ಹಾಗಾಗಿ ಇದು ಬಹು ವಿಶೇಷವಾದಂತಹ ಒಂದು ಕಾಲ. ಚೈತ್ರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಮತ್ತು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ, ಈ ಎರಡೂ ದಿನಗಳು ಬಹು ವಿಶೇಷ. ಕಾಲಾಷ್ಟಮಿ ಅಥವಾ ಭೈರವಾಷ್ಟಮಿ ಅಂತ ನಾವು ಇಂಥ ಸಂದರ್ಭದಲ್ಲಿ ನಾವು ಕಾಲಭೈರವನ ಅಷ್ಟಕವನ್ನು ಹೇಳ್ಕೊಂಡು ಕಾಲಭೈರವನ ಉಪಾಸನೆಯನ್ನು ಮಾಡ್ತಕ್ಕಂತಹ ಬಹು ವಿಶೇಷ ಕಾಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿರುವಂತಹ ವಿಚಾರ ಇಷ್ಟು ವಿಚಾರ ಇದೆ. ಹಾಗೆ ನಮ್ಮ ನಮ್ಮ ರಾಜ್ಯದ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿರ್ತಕ್ಕಂಥ ಆದಿಚುಂಚನಗಿರಿಯ ಈ ಒಂದು ಪುಣ್ಯಕ್ಷೇತ್ರ ಏನಿದೆ, ಅಲ್ಲೂ ಸಹ ಕಾಲಭೈರವೇಶ್ವರ ಸ್ವಾಮಿಯ ದಿವ್ಯ ಸಾನ್ನಿಧ್ಯ ಇದೆ. ಆ ಕಾಲಭೈರವನ್ನ ಅಲ್ಲೂ ಅಲ್ಲೂ ಸಹ ಅವತ್ತಿನ ರಾತ್ರಿ ಬಹಳ ಚೆನ್ನಾಗಿ ಮಹಾಮಂಗಳಾರತಿಗಳು, ಎಷ್ಟೋ ವಿಧವಾದ ಆರತಿಗಳು ನಡೆಯುತ್ತೆ. ಅದನ್ನೆಲ್ಲ ಕಣ್ತುಂಬಿಕೊಳ್ಳೋದಕ್ಕೆ ಸಹಸ್ರಾರು ಜನಗಳು ಅಲ್ಲಿ ಸೇರ್ತಾರೆ. ಅಂದಿನ ದಿವಸ ರಾತ್ರಿ ಬಹಳ ಒಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದು ಅಂತ ಒಂದು ಕ್ಷೇತ್ರದಲ್ಲಿ. ಹಾಗೆ ಈ ಮಂಗಳೂರಿನಲ್ಲೂ ಒಂದು ಕಾಲಭೈರವೇಶ್ವರನ ಒಂದು ಪುರಾತನ ಸನ್ನಿಧಿ ಇದೆ. ಅಲ್ಲೂ ಸಹ ಈ ಒಂದು ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಕ್ಕಂಥದ್ದು ಮಂಗಳೂರು ಟೌನ್ನಲ್ಲೇ ಇರ್ತಕ್ಕಂಥದ್ದು. ಹಾಗೆ ಗದಗನಲ್ಲಿ ಕಾಲಭೈರವೇಶ್ವರನ ಒಂದು ದಿವ್ಯ ಸಾನ್ನಿಧ್ಯ, ಪ್ರಾಚೀನ ದೇವಸ್ಥಾನ, ಅಲ್ಲೂ ಸಹ ಈ ಕಾಲಾಷ್ಟಮಿಯ ಒಂದು ವಿಶೇಷ ಸಂದರ್ಭದಲ್ಲಿ ಬಹಳ ಆರಾಧನೆಗಳು ಚೆನ್ನಾಗಿ ನಡೆಯುತ್ತೆ. ಒಟ್ಟಾರೆ ಇಷ್ಟೆಲ್ಲ ಒಂದು ಪ್ರಾಚೀನ ಕಾಲದ ದೇವಸ್ಥಾನಗಳು ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ತಾವುಗಳು ಈ ಏನು ಇಪ್ಪತ್ತೊಂದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಸಂದರ್ಭದಲ್ಲಿ ಬಂದಿರುವಂತಹ ಈ ಚೈತ್ರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಲ್ಲಿ ಬಂದಿರುವಂತಹ ಈ ಕಾಲಾಷ್ಟಮಿಯ ದಿವಸ ಚಂದ್ರೋದಯದ ಸಂದರ್ಭದಲ್ಲಿ ಈ ಕಾಲಭೈರವನ ಅಷ್ಟಕವನ್ನು ಹದಿನಾರು ಸಲ ಓದೋದ್ರ ಮೂಲಕ, ಸ್ವಾಮಿಯ ದರ್ಶನವನ್ನು ಮಾಡೋದ್ರ ಮೂಲಕ ನಿಮ್ಮ ಪಾಪ ಪರಿಹಾರಗಳಿಗೆ ಒಂದು ರೀತಿಯಾದಂತಹ ವಿಮುಕ್ತಿ, ಹಾಗೆ ಮನಸ್ಸಿನಲ್ಲಿ ಏನೋ ಭಾರ ಇಳಿತಪ್ಪ ಅನ್ನುವಂತಹ ಒಂದು ಸಂತೃಪ್ತಿ ಖಂಡಿತವಾಗ್ಲೂ ದೊರಕುತ್ತೆ. ಹಾಗಾಗಿ ಅವತ್ತಿನ ದಿವಸ ಸಾಧ್ಯವಾದರೆ ಮಹಾಶಿವರಾತ್ರಿ ಎಂದು ಏನು ಜಾಗರಣೆ ಮಾಡ್ತಾರೆ, ಅದೇ ರೀತಿ ಇಲ್ಲಿ ಅರ್ಧರಾತ್ರಿಯ ಜಾಗರಣೆ ಅಂತ ಹೇಳ್ತಾರೆ. ಅಂದರೆ ಪೂರ್ತಿ ರಾತ್ರಿ ಮಹಾಶಿವರಾತ್ರಿಗೆ ಜಾಗರಣೆ, ಇಲ್ಲಿ ಅರ್ಧರಾತ್ರಿ ಅಂತಂದರೆ ರಾತ್ರಿ ಕಾಲದಲ್ಲಿ ಬರ್ತಕ್ಕಂಥ ಎರಡು ಯಾಮಗಳಲ್ಲಿ ಈ ಒಂದು ಜಾಗರಣೆಯನ್ನು ಮಾಡ್ತಕ್ಕಂಥದ್ದು ಅವರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಒಂದು ಪೂರ್ಣ ವಿರಾಮ ಅಂತ ಹೇಳ್ಬೋದು. ಹಾಗೆ ಎಲ್ಲದಕ್ಕಿಂತ ಬಹು ಮುಖ್ಯವಾಗಿ ಐಶ್ವರ್ಯ ಪ್ರಾಪ್ತಿ ಯೋಗ ದೊರಕತಕ್ಕಂಥದ್ದು ಇಲ್ಲಿ ಸೂಚನೆ. ಇದೆಲ್ಲ ಪೌರಾಣಿಕ ಹಿನ್ನೆಲೆ. ಹಾಗಾಗಿ ಭಾಳ ವಿಶೇಷ ಕಾಲಾಷ್ಟಮಿ. ಕಾಲಭೈರವನ ಅಷ್ಟಕವನ್ನು ಹೇಳ್ಕೊಳ್ಳೋದು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಕಾಲಭೈರವೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು.
ಗುರುಗಳೇ, ನೀವು ಇಷ್ಟೊತ್ತು ಕಾಲಾಷ್ಟಮಿ ವಿಶೇಷ ಕಾರ್ಯಕ್ರಮದಲ್ಲಿ ಅದರ ಮಹತ್ವ ಮತ್ತು ವೈಶಿಷ್ಟ್ಯತೆ ಬಗ್ಗೆ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಇದೇ ಥರ ವಿಶೇಷ ಕಾರ್ಯಕ್ರಮಗಳಿಗೆ ಶ್ರೀಗಂಧ ವಾಹಿನಿಯನ್ನು ನೋಡ್ತಾ ಇರಿ. ವಂದನೆಗಳು.